ಈಗಾಗಲೇ ನೀವು ಸಂಕಲನ ಕ್ರಿಯೆ ಬಗ್ಗೆ ತಿಳಿದಿದ್ದೀರಿ. ಆದರೆ ನಾನೀಗ ನಿಮಗೆ ಭಿನ್ನರಾಶಿಗಳ ಸಂಕಲನದ ಬಗ್ಗೆ ಮಾಹಿತಿಯನ್ನು ನೀಡ್ತೇನೆ. ಈಗ ಭಿನ್ನರಾಶಿಗಳ ಸಂಕಲನ 3 10ನೇ 3 ಅಧಿಕ 4ನೇ 10, ಈ ಎರಡು ಸಂಖ್ಯೆಗಳನ್ನ ಇಲ್ಲೇ ಕೂಡಬೇಕಾಗೈತಿ. ಅವಾಗ ನಾವು ಏನು ಮಾಡಬೇಕು? ಛೇದ ಸರಿ ಇತ್ತಂದ್ರೆ ಛೇದವನ್ನ ಅಷ್ಟೇ ಇಟ್ಕೋಬೇಕಿಲ್ಲಿ 10 ಅಂತ ಹೇಳಿ. ಇದು ಅಂಶ ಮತ್ತು ಈ ಅಂಶವನ್ನು ಕೂಡಿಸ್ಬೇಕು. 3 3ಕ್ಕೆ 4ನ್ನ ಕೂಡಿಸ್ಬೇಕು. ಅವಾಗ ಅದು ಏನಾಕೈತಿ? 7 ಹತ್ತಾಂಶ ಅಂತ ಆಕೈತಿ. ಇದ್ರ ಉತ್ತರ 7 ಹತ್ತಾಂಶ.
ಮೂರು.
ಇದೇ ರೀತಿ ಮತ್ತೊಂದು ಉದಾಹರಣೆಯನ್ನ ನೀವು ನೋಡ್ಬೋದು ಇಲ್ಲಿ. 12ನೆಯ 4 ಅಧಿಕ 6ನೇ 12ನೆಯ 6, ಇವನ್ನೆರಡು ಕೂಡ್ಬೇಕಿಲ್ಲಿ. ಇಲ್ಲಿ ಛೇದ, ಇಲ್ಲಿ ಕೂಡ ಏನೈತಿ? ಛೇದ ಸಮ ಐತಿ. ಅವಾಗ ಛೇದ ಇಲ್ಲೇ 12 ಅಂತನ ನಾವು ಇಟ್ಕೋಬೇಕು. ಈ 4 ಮತ್ತು 6ನ್ನ ಎರಡು ಅಂಶಗಳಿವು. ಈ ಎರಡು ಅಂಶಗಳನ್ನ ಕೂಡ್ಬೇಕಿಲ್ಲಿ. 6 ಅಧಿಕ 4 10 ಆಗುತ್ತೆ. ಇದು 12ನೆಯ 10 ಅಂತ ಆಗುತ್ತೆ. ಇನ್ನು ಅದೇ ರೀತಿ ಮತ್ತೊಂದು ಉದಾಹರಣೆಯನ್ನ ನೀವು ನೋಡ್ರಿ ಇಲ್ಲಿ. 15ನೆಯ 5 ಅಧಿಕ 15ನೆಯ 8 ಅಂತ ಐತಿ. ಅವಾಗ ಇಲ್ಲೂ ಕೂಡ ಛೇದ ಅಷ್ಟೇ ಐತಿ. ಛೇದ ಅಷ್ಟೇ ಇದ್ರೆ ಅದನ್ನ ಅಷ್ಟೇ ಇಡಬೇಕು. ಅವಾಗ ಅದು 15 ಅಂತ ಬರಿಬೇಕು ನಾವಿಲ್ಲೇ. ಈ ಎರಡು ಅಂಶಗಳನ್ನ ಕೂಡಬೇಕು. 8 ಅಧಿಕ 5 ಎಷ್ಟಾಗುತ್ತಾ? 13 ಆಗುತ್ತಾ. ಅವಾಗ ಇದು 15ನೆಯ 13 ಅಂತ ಆಗುತ್ತಾ. ಅದೇ ರೀತಿ ಮತ್ತೊಂದು ಉದಾಹರಣೆಯನ್ನ ನೀವು ನೋಡ್ರಿ ಇಲ್ಲಿ. ಇದು 4ನೆಯ 2 ಅಧಿಕ ಮೂರನೆಯ 6 ಅಂತ ಐತಿ. ಇಲ್ಲಿ ಈ ಎರಡು ಭಿನ್ನರಾಶಿಗಳನ್ನು ನೋಡ್ಲಾಗ ನಮಗ
ಆರನೇ ಮೂರು ಇಲ್ಲ.
6ನೆಯ 3, 4ನೆಯ 2 ಅಧಿಕ 6ನೆಯ 3, ಅಥವಾ ನಾವು ಹಿಂಗೂ ಓದ್ತೇವೆ, 2 ನಾಲ್ಕಾಂಶ ಅಧಿಕ 3 ಆರಾಂಶ ಅಂತಲೂ ಓದ್ತೇವೆ.
ಹಾಂ, ಮೂರನೇ. ಹ್ಞೂ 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 ಹ್ಞೂ
ಇವಾಗ ಇದನ್ನ ನಾವು ಕೂಡ್ಬೇಕಾದಾಗ ಈ ಎರಡು ಭಿನ್ನರಾಶಿಗಳ ಛೇದ ಅಸಮ ಐತಿ. ಇಲ್ಲಿ ಛೇದ ಅಸಮ ಇದ್ದಾಗ ಇವುಗಳ ಲಸ ತಕ್ಕೋಬೇಕು ನಾವು.
ಹ್ಞೂ
4 ಮತ್ತು 6ರ ಲಸ ತೆಗಿಬೇಕು. 6ರ ಲಸ ತೆಗಿಯೋ ವಿಧಾನ ಹೆಂಗಂದ್ರ ನಿಮ್ಗೆ ಹೇಳ್ತಾನೆ ಇಲ್ಲಿ. 4 6,
ಹ್ಞೂ
ಇದಕ್ಕೆ ಈ ಎರಡು ಸಂಖ್ಯೆಗೂ 2ರಿಂದ ಭಾಗ ಹೋಗ್ತತಿ. 2 2 ಎರಡಲೇ 4, 2 ಮೂರ್ಲೇ ಬರ್ತತಿ. ನೆಕ್ಸ್ಟ್ ಈ 2ಕ್ಕೆ 2ರಿಂದನ ಭಾಗ ಹೋಗ್ತೈತಿ, 2 ಒಂದ್ಲೆ. ಆಮೇಲೆ 3ನ್ನ ಹಾಗೆ ಇಳಿಸ್ಕೋಬೇಕು. ನೆಕ್ಸ್ಟ್ ಈ 3ಕ್ಕೆ 3ರಿಂದನ ಭಾಗ ಹೋಗ್ತೈತಿ, 3 ಒಂದ್ಲೆ 3. ಅವಾಗ ಇವನ್ನೆಲ್ಲ ನಾವೇನು ಮಾಡ್ಬೇಕು? ಗುಣಿಸ್ಲಾಗಿ ಎಷ್ಟು ಬರ್ತೈತಿ? 2 ಎರಡಲೇ 4, 4 ಮೂರ್ಲೆ 12. ಹಂಗಾರ ಈ 4 ಮತ್ತು 6 ಲಸ ಏನಾತಿಲ್ಲೇ 12 ಅಂತ ಆಗುತ್ತೆ. ಅವಾಗ ಇಲ್ಲಿ ಛೇದದೊಳಗೆ ನಾವು 12 ಅಂತ ಬರ್ಕೋಬೇಕು. ಈ 4 12 ಆಗ್ಬೇಕಂದ್ರೆ ಇದಕ್ಕೆ ಎಷ್ಟರಲ್ಲೇ ಗುಣಿಸಿದ್ರೆ, 4ಕ್ಕೆ ಎಷ್ಟರಲ್ಲೇ ಗುಣಿಸಿದ್ರೆ 12 ಆಕೈತಿ?
ಹ್ಞೂ
4 ಮೂರ್ಲೆ 12. ಅದನ್ನ ನಾವು ಇಲ್ಲಿ ಅಂಶದ ಮೇಲ್ಗಡೆ ಹಿಂಗೆ ಹಚ್ಕೋಬೇಕು. ಅದೇ ರೀತಿ 6 ಎರಡ್ಲೆ 12. ಅವಾಗ ಈ ಅಂಶಕ್ಕೂ ಮತ್ತು ಈ ಸಂಖ್ಯೆಗೂ ಗುಣಾಕಾರ ಮಾಡ್ರಿ. 3 ಎರಡ್ಲೆ 6 ಆಗುತ್ತೆ.
ಅದೀಗ ಮೂರ ಎರಡ್ಲೆ ಆರು ಆಗುತ್ತೆ. ಅವಾಗ ಆರು ಆರು ಎಷ್ಟಾಯ್ತು? 12 ಆತು. 12 12 ಅಂಶ, 12 12 ಅಂಶ ಬಂತಿದ್ರ ಉತ್ತರ. 12 12 ಅಂಶ ಅಂತಂದ್ರೆ ಇದಕ್ಕೆ ಕನಿಷ್ಠ ರೂಪ ಕೊಡಲಾಗಿ ಒಂದು ಬರ್ತೈತಿ. 12 ಒಂದ್ಲೆ 12 ಒಂದ್ಲೆ.
ಸಾಕು.